ಶಿವಮೊಗ್ಗ ಜಿಲ್ಲೆಯ ಶರಾವತಿ ಕಣಿವೆಯಲ್ಲಿ ಕಳೆದ ಒಂದು ವಾರದಿಂದ ಭಾರೀ ಮಳೆಯಾಗುತ್ತಿದ್ದು, ಲಿಂಗನಮಕ್ಕಿ ಜಲಾಶಯಕ್ಕೆ ಹೆಚ್ಚಿನ ನೀರು ಹರಿದು ಬರುತ್ತಿದೆ. ನಿನ್ನೆ ಜಲಾಶಯದ 5 ಗೇಟ್ಗಳನ್ನು ತೆರೆದು ಶರಾವತಿ ನದಿಗೆ ನೀರು ಬಿಡಲಾಯಿತು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಎಸ್. ಮಧು ಬಂಗಾರಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಬಲ್ಕೀಶ್ ಬಾನು, ಶಾಸಕ ಗೋಪಾಲಕೃಷ್ಣ ಬೇಳೂರು ಮತ್ತಿತರ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ಮಧು ಬಂಗಾರಪ್ಪ, ರಾಜ್ಯದಲ್ಲಿ ಈ ಬಾರಿ ಉತ್ತಮ ಮಳೆಯಾಗಿದ್ದು ರೈತರು ಸಂತಸಗೊಂಡಿದ್ದಾರೆ. ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಪರಿಹಾರ ಸೇರಿದಂತೆ ಈ ಭಾಗದ ರೈತರ ಸಮಸ್ಯೆಗಳನ್ನು ಶಾಶ್ವತವಾಗಿ ಬಗೆಹರಿಸಲು ಸರ್ಕಾರ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದೆ ಎಂದರು.
ಜೊತೆಗೆ ಇವರು ಒಟ್ಟಿಗೆ ಆ ವಿಶ್ವಾಸ ಇದೆ, ನಾವು ಮಾಡಿಕೊಡ್ತೀವಿ. ಶಾಶ್ವತವಾಗಿ ಪರಿಹಾರವನ್ನು ಕೊಟ್ಟು ಅವರಿಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥದ್ದು ಕನಸು. ಎಲ್ಲರೂ ಕೂಡ ಸಾಮಾನ್ಯ ಜನರ ಸಹಕಾರವನ್ನು ತಗೊಂಡು ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಮಾಡ್ತೀವಿ.
ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ಚೈತ್ರ, ಲಿಂಗನಮಕ್ಕಿ ಜಲಾಶಯ ತುಂಬಿದ್ದು ಭಾರೀ ಪ್ರಮಾಣದ ನೀರು ಹರಿಯುವುದನ್ನು ನೋಡಲು ಸಂತಸವಾಗಿದೆ ಎಂದು ಹೇಳಿದರು.
ಭರ್ತಿ ಆಗಿದೆ. ಆ ಹಿನ್ನೆಲೆಯಲ್ಲಿ 15,000 ಕ್ಯೂಸೆಕ್ಸ್ ನೀರನ್ನು ಇವತ್ತು ಹೊರಬಿಡಲಾಗ್ತಾ ಇದೆ. ಅದನ್ನು ನೋಡೋಕ್ಕೆ ಮತ್ತೆ ಖುಷಿಯಾಗಿ ಅದನ್ನು ನೋಡಿ ಎಂಜಾಯ್ ಮಾಡಲಿಕ್ಕೆ ಬಂದಿದ್ದೀವಿ ನಾವು. ಈ ಲಿಂಗನಮಕ್ಕಿ ಜಲಾಶಯ ತುಂಬಿ ಹರಿತಿರೋದು ನಮಗೆ ಒಂಥರ ಖುಷಿ ಆಗ್ತಿದೆ ನೋಡೋಕ್ಕೆ.
ಪ್ರವಾಸಿಗರಾದ ನೇತ್ರಶ್ರೀ, ಜಲಾಶಯದಿಂದ ಹರಿದು ಬರುತ್ತಿರುವ ಅಪಾರ ಪ್ರಮಾಣದ ನೀರನ್ನು ಕಣ್ತುಂಬಿಕೊಂಡಿದ್ದು ಮನಸ್ಸಿಗೆ ಮುದ ನೀಡಿದೆ ಎಂದರು.
ಕೂಡ ಓಪನ್ ಮಾಡಿದ್ದಾರೆ. ನೋಡೋಕೆ ತುಂಬ ಖುಷಿ ಆಗುತ್ತೆ ಮತ್ತು ಮೈಂಡ್ ಸ್ಟ್ರೆಸ್ ಫ್ರೀ ಆಗಿರುತ್ತೆ. ತುಂಬ ನೋಡೋಕ್ಕೆ ಒಂಥರ ಹಸಿರು ವಾತಾವರಣ, ನೀರು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ತುಂಬ ಖುಷಿ ಆಗುತ್ತೆ.
ಸ್ಥಳೀಯರಾದ ರಾಧಾಕೃಷ್ಣ ಕಾರ್ಗಲ್, ಜಲಾಶಯದಲ್ಲಿ ನೀರಿನ ಸಂಗ್ರಹಣೆ ಹೆಚ್ಚಾಗಿದ್ದು ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಜಲಪಾತ ಕೂಡ ಇವತ್ತು ಅತ್ಯಂತ ಸುಂದರವಾಗಿ ತನ್ನ ವೈಭವವನ್ನು ಮರುಕಳಿಸುವಂಥ ದಿನಗಳು ಬಂದಿದೆ. ಈ ಬಾರಿ ತುಂಬಿರೋವಂಥದ್ದು, ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿರೋವಂಥದ್ದು ಸ್ಥಳೀಯರಾಗಿ ನಮಗೆಲ್ಲರಿಗೂ ಅತ್ಯಂತ ತುಂಬ ಹೃದಯದ ಖುಷಿ ಆಗ್ತಾ ಇದೆ.